ಹೆಂಗಿದೆ ಸರ್ ಮೂವಿ?
ಮೂವಿ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಸರ್, ಕಥೆನೇ ಇಷ್ಟ ಆಯ್ತು ಸರ್.
ಪೊಲಿಟಿಕಲ್ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಸರ್, ಪೊಲಿಟಿಕಲ್ ಅವರು ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ತೋರಿಸಿದ್ದಾರೆ. ಮತ್ತೆ ಒಂದು ಆಕ್ಷನ್ ಇರ್ಬೋದು, ಒಂದು ಲವ್ ಇರ್ಬೋದು, ಮೂವಿ ಮತ್ತೆ ಎಲ್ಲ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮತ್ತೆ ತಂದೆ ತಾಯಿ ಕುತ್ಕೊಂಡು ನೋಡೋಂತ ಸಿನಿಮಾ ಇದು. ಎಲ್ಲರೂ ಬಂದು ಸಿನಿಮಾ ನೋಡ್ಬೇಕು. ಯಾರು ಸರ್ ಕನ್ನಡ ಸಿನಿಮಾ ಓಡಲ್ಲ ಅಂತಿರೋದು? ರೋಣ ಓಡುತ್ತೆ ನೋಡಿ ಸರ್.
ಅದ್ಭುತವಾಗಿದೆ. ಒಂದು ಕಂಟೆಂಟ್ ಓರಿಯೆಂಟ್ ಸಿನಿಮಾ ಆಗಿದೆ. ಈ ಕಂಟೆಂಟ್ ಕಂಟೆಂಟ್ ಅಂತ ಈಗ ಮಲಯಾಳ ಸಿನಿಮಾ ಆಗಿರ್ಬೋದು, ತೆಲುಗು ಇರ್ಬೋದು, ಅವ್ರದ್ದು ಹೊಸ ಪ್ರತಿಭೆನ ನಮ್ ಕರ್ನಾಟಕದಲ್ಲಿ ಎಷ್ಟೋ ಜನ ಬೆಳೆಸಿದ್ದಾರೆ. ಏನಕ್ಕೆ? ಕಂಟೆಂಟ್ ಅನ್ನೋ ಉದ್ದೇಶಕ್ಕೆ. ಆ ಕಂಟೆಂಟ್ ನಮ್ ಸಿನಿಮಾದಲ್ಲಿ ಇದೆ. 120 ರೂಪಾಯಿ ಕೊಟ್ಟು ಸರ್ ಏನೇನೋ ಹೋಗುತ್ತೆ, ಎಲ್ಲೋ ಹೋಗುತ್ತೆ. 120 ರೂಪಾಯಿ ಸರ್, ಒಂದ್ ಬಿರಿಯಾನಿ ತಿಂದ್ರೆ 120 ರೂಪಾಯಿ ಹೋಗುತ್ತೆ. ಆ 120 ರೂಪಾಯಿ ಖರ್ಚು ಮಾಡಿ ಬಂದು ಇಲ್ಲಿ 3 ಅವರ್ ಸಿನಿಮಾ ನೋಡಿದ್ರೆ ನಿಮ್ಗೆ ಆ ತೃಪ್ತಿ ಸಿಗುತ್ತೆ ಸರ್. ಹಂಗಾಗಿ ಎಲ್ಲ ಬಂದು ದಯವಿಟ್ಟು ಸಿನಿಮಾ ಮಂದಿರ, ಚಿತ್ರಮಂದಿರಗಳಲ್ಲಿ ನಮ್ ಸಿನಿಮಾ ನೋಡ್ಬೇಕಾಗಿ ಕೇಳ್ಕೊಂತೀನಿ. Thank you.
ಈ ಜನರೇಷನ್ ಅವ್ರಿಗೆ ತುಂಬಾ ಈಸಿಯಾಗಿ ಕನೆಕ್ಟ್ ಆಗುವಂತ ಮೂವಿ. ಅಂಡ್ ಮೋಸ್ಟ್ಲಿ ಈ ಮೂವಿಯಲ್ಲಿ ನಿಮ್ಗೆ BGM ಆಗ್ಲಿ, ಸೌಂಡ್ ಆಗ್ಲಿ, like whatever the quality, top notch ಇದೆ. For the first attempt it's a too good movie. And ಈ ಸ್ಟೋರಿನೂ ತುಂಬಾ ಡಿವೈನ್ ಕಾನ್ಸೆಪ್ಟ್, ಲೈಕ್ ಅದನ್ನು ಆಡ್ ಆಗಿದೆ ಅಂಡ್ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ. ಸೊ ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ, like it's our Rona, let support our Rona. Thank you.
ಎಲ್ರಿಗೂ ನಮಸ್ಕಾರ. ನಾನು ಗೀತಾ ರಾಘವೇಂದ್ರ, ಬ್ರಹ್ಮಗಂಟು ಧಾರಾವಾಹಿಯ ನಟಿ. ರೋಣ ಸಿನಿಮಾ ತುಂಬಾ ಚೆನ್ನಾಗಿದೆ. ಹಳ್ಳಿ ಸೊಗಡಿನ ಚಿತ್ರ, ಜೊತೆಗೆ ಫ್ಯಾಮಿಲಿ ಪೂರ್ತಿ ಕುತ್ಕೊಂಡು ನೋಡುವಂತ ಚಿತ್ರ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಗಳಿಗೆ ಬಂದು ಈ ಚಿತ್ರನ ನೋಡಿ. ಸುಮಾರು ರಂಗಭೂಮಿ ಕಲಾವಿದರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಎಲ್ಲೂ ನಿಮ್ಗೆ ನೀವು ಕೊಡೋ ದುಡ್ಡಿಗೆ ಮೋಸ ಆಗದೆ ಇರುವಂತ ಚಿತ್ರ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಚಿತ್ರಮಂದಿರಗಳಿಗೆ ಈ ಚಿತ್ರನ ನೋಡಿ.
ಏನ್ ಇಷ್ಟ ಆಯ್ತು ಮ್ಯಾಮ್ ನಿಮ್ಗೆ?
ತಂದೆ ಮಕ್ಕಳ ಬಾಂಧವ್ಯ ತುಂಬಾ ಚೆನ್ನಾಗಿದೆ, ಮತ್ತೆ ಫೈಟಿಂಗ್ ತುಂಬಾ ಚೆನ್ನಾಗಿದೆ, ಮತ್ತೆ ಸಾಂಗ್ಸ್, ಹೀರೋ ಹೀರೋಯಿನ್ ಕಾನ್ವರ್ಸೇಷನ್, ಮತ್ತೆ ಹಳ್ಳಿ ಸೊಗಡನ್ನ ತೋರಿಸಿರೋದು, ಆ ರಾಜಕೀಯದಿಂದ ಏನೆಲ್ಲ ನಡೆಯುತ್ತೆ, ರಾಜಕೀಯಕ್ಕೋಸ್ಕರ ಏನೆಲ್ಲ ಮಾಡ್ತಾರೆ ಅನ್ನೋದು ಅದ್ಭುತವಾಗಿದೆ. ಎಲ್ಲಾ ರೀತಿ ಕಂಟೆಂಟ್ ಇದ್ರಲ್ಲಿ ಇರೋದ್ರಿಂದ ಇಡೀ ಫ್ಯಾಮಿಲಿ ಬಂದು ಕುತ್ಕೊಂಡು ಸಿನಿಮಾ ನೋಡ್ಬೋದು. ಜೈ ರೋಣ.
ಎಸ್ಪೆಷಲಿ ಈಗಿನ ಯೂತ್ಸ್ ನೋಡ್ಬೇಕಾಗಿರೋದು ಮೂವಿ. ಮಸ್ತ್ ಮಾಡಿದ್ದಾರೆ, ಮೇಕಿಂಗ್ ಎಲ್ಲ ಮಸ್ತಾಗಿದೆ. ಆಕ್ಟ್ ಅಂದ್ರೆ ಭಯಂಕರ ಇದೆ. ಎಲ್ಲ ಒಂದ್ಸಲ ನೋಡಿ ಮೂವಿನ.
ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಸ್ಟೋರಿನೂ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಡೈರೆಕ್ಟರ್. ಆಮೇಲೆ ಕ್ಯಾರೆಕ್ಟರ್ಗಳೆಲ್ಲ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಖುಷಿ ಆಯ್ತು. ಅದ್ರ ಸ್ಪೆಷಲ್ ಉದಯ್ ಅಂತ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸುಮಾರು ಒಂದು ಹಿಂದೆನೂ ಒಂದ್ ಎರಡ್ ಮೂರು ಸಿನಿಮಾ ಮಾಡಿದ್ದಾರೆ, ಇವಾಗಲೂ ಇದ್ರಲ್ಲಿ ತುಂಬಾ ಒಳ್ಳೆ ಅಭಿನಯಿಸಿದ್ದಾರೆ. ಮತ್ತೆ ಮ್ಯೂಸಿಕ್ ಚೆನ್ನಾಗಿದೆ.
ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ. ಈಗ ಈಗ ಬರ್ತಿರೋ ಸಿನಿಮಾಗಳನ್ನ ನೋಡಿದಾರೆ, ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಇದು ಚೆನ್ನಾಗಿದೆ. ನಿಮ್ಮೆಲ್ಲರೂ ಕೇಳ್ಕೊಳ್ಳೋದಂದ್ರೆ ಬನ್ನಿ, ಕನ್ನಡ ಸಿನಿಮಾ ಥಿಯೇಟರ್ ಎಲ್ಲ ನೋಡೋಣ. ತುಂಬಾ ಚೆನ್ನಾಗಿ ನೋಡಿ, ಜನಗಳು ತುಂಬಾ ಜನ ಬಂದಿದ್ದಾರೆ. ಇದೇ ತರ ಒಂದು ವಾರ, ಒಂದು 15 ದಿವಸ, ಒಂದ್ ತಿಂಗಳು ಹಿಂಗೆ ಓಡ್ಲಿ ಸಿನಿಮಾ ಅಂತ ಕೇಳ್ಕೊತೀವಿ. ದಯಮಾಡಿ ಎಲ್ಲ ಬನ್ನಿ, ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.
ಹೇಗಿದೆ?
ತುಂಬಾ ಚೆನ್ನಾಗಿದೆ ಸರ್. ನಾನು ಹಳ್ಳಿದೆಲ್ಲ ಇದಿದೆಯಲ್ಲ, ಎಲ್ಲಾನು ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು?
ಆಮೇಲೆ ಇದು ಹೇಗೆ ಈಗಿನ ಜನರೇಷನ್ ಎಲ್ಲ ಯಾವ ರೀತಿ ಎಲ್ಲಾನು ಮರ್ತ್ಬಿಟ್ಟು ಬದುಕ್ತಾ ಇದ್ದಾರೆ. ಅವರು ಹಳ್ಳಿ ಕಡೆ ನೋಡಿ ತುಂಬಾ ಕಲಿಬೇಕಾಗಿರೋದಿದೆ. ಆಮೇಲೆ ಅವರು ಯಾವ್ದನ್ನೊಂದು ಮರೆಯಲ್ವಲ್ಲ, ಎಲ್ಲಾನು ಲಾಸ್ಟ್ ವರ್ಗು ತಗೊಂಡು ಹೋಗ್ತಾರೆ, ಎಲ್ಲ ನೋಡ್ತಾರೆ.
ರಾಜಕೀಯದ ಬಗ್ಗೆ ಹೇಗೆ ತೋರಿಸಿದ್ದಾರೆ?
ರಾಜಕೀಯದ ಬಗ್ಗೆ ನನ್ಗೆ ಅಷ್ಟು ಗೊತ್ತಿಲ್ಲ ಸರ್. ಆದ್ರೂನು ನ್ಯಾಯ ಯಾವ ಸೈಡ್ ಇರುತ್ತೆ ಎಲ್ಲಾ ಕಡೆ ಮಾಡೋದು ಒಳ್ಳೇದು ಅಂತ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಒಂದು ಸದಭಿರುಚಿಯ ಚಿತ್ರ.
ಸರ್, ಏನ್ ಇಷ್ಟ ಆಯ್ತು?
ಎಲ್ಲ ಮನೆ ಮಂದಿ ಅಂತ ಕೂತ್ಕೊಂಡು ನೋಡುವಂತ ಚಿತ್ರ. ಅಪ್ಪ ಮಗನ ಒಂದು ಬಾಂಧವ್ಯ, ಇಡೀ ಊರಿನ ಒಂದು ಇದಕ್ಕೆ ಹೋರಾಟ ಮಾಡುವಂತ ಒಂದು ಚಿತ್ರ. ಎಲ್ಲ ಮನೆ ಮಂದಿ ಎಲ್ಲ ಕೂತ್ ನೋಡುವಂತ ಒಳ್ಳೆ ಚಿತ್ರ.